ಗಚ್ಚ ಮಣ್ಣು ಶೇಡು ಮಣ್ಣಿಂದ ಜಜ್ಜಿ ಜಜ್ಜಿ ಅದ್ರೊಳಗೆ ಹಳೆ ಹಾಕಿ ಅದನ್ನ ಜಜ್ಜಿ ದಿನಕ್ಕ ಒಂದು ಎರಡು ಅಷ್ಟೇ ರೆಡಿ ಮಾಡ್ತಿರ ಆ ಟೈಮ್ನಾಗ ರೀ. ಈಗ ಅವಾಗ ಮೆಹನತ್ ಭಾಳ ಇತ್ತು ಅವಾಗೆಲ್ಲ, ಕೈಲಿ ಜಜ್ಜಿ ಒಂದು ಗಣಪತಿ ರೆಡಿ ಮಾಡ್ಬೇಕಾರ ಭಾಳ ತ್ರಾಸ ಆಕೈತ್ರಿ. ಇವು ಪೂರಾ ನ್ಯಾಚುರಲ್ ರೀ, ಒರಿಜಿನಲ್ ರೀ. ಒಟ್ಟ ಎಲ್ಲಿ ಏನು ಕಲರ್ ಇಲ್ಲ, ನುಸ್ತ ಕಣ್ಣು ನಾಮ ಜನಿವಾರ ಇಷ್ಟೇ ಮಾಡಿರ್ತೈತಿ ರೀ. ಮತ್ತ್ ಇದ್ರೊಳಗ ಸ್ವಲ್ಪ ಶೈನಿಂಗ್ ಇರ್ಲತ್ತ ಒಂದ್ ಸ್ವಲ್ಪ ಶೈನಿಂಗ್ ಮಂದಿಗೆ ಒಂದ್ ಸ್ವಲ್ಪ ಅಲಂಕಾರ ಕಾಣ್ಲಿ ಅಂತ ಒಂದ್ ಸ್ವಲ್ಪ ಶೈನಿಂಗ್ ಮಾಡ್ತೀವಿ. ಇದ್ರೊಳಗ ಮತ್ತೊಂದ್ ಸ್ವಲ್ಪ ವೈಟ್ ಮಾಡ್ತೀವಿ. ಇದು ವೈಟ್ ಒಳಗ ಇದು ಪೂರಾ ಕಲರ್ ಮಾಡ್ತೀವಿ. ಒಂದು ಮೂರರಿಂದ ನಾಲ್ಕು ವೆರೈಟಿ ಮಾಡ್ತೀವಿ. ಹಂಗ್ ನೋಡಿದ್ರೆ ಶ್ರೇಷ್ಠವಾದದ್ದು ಮಣ್ಣ ರೀ. ಈಗ ಪಾರ್ವತಿ ಮ- ಕೈಯಾಗಿಂದ ಮಣ್ಣ ತೆಗೆದ ಆ ಗಣಪತಿನ ರೆಡಿ ಮಾಡ್ಯಾರ ಹೊರತು ಪಿ ಒ ಪಿ ಅಂತ ತೆಗೆದಂತ ಏನ್ ಮಾಡಿಲ್ಲ. ಅದ ಪೂಜೆಗಂತ ಅಗದಿ ಶ್ರೇಷ್ಠವಾದಂತದಂದ್ರ ಮಣ್ಣಿನ ರೀ. ಅವು ಪಿ ಒ ಪಿ ಅಂದ್ರೆ ಸುಮ್ನೆ ಶೋಕೇಸ್ ಅದ, ಶೋಕೇಸ್ನಾಗ ಇಡುವಂತ ಗೊಂಬಿನ ಅದನ್ನ ಗಣಪತಿ ಮಾಡಿ ಮಾರಾಕತ್ತಾರ. ಆದಷ್ಟು ಯೋಗ್ಯ ಅಲ್ಲ. ಬಟ್ ಮಣ್ಣಿನ ಇದು ಪರಿಸರಕ್ಕೂ ಒಳ್ಳೇದು, ಮತ್ತೆ ಪೂಜೆಗೂ ಒಳ್ಳೆ ಒಂಥರ ಇದನ್ನ ಆಗತ್ತೆ. ಅದಕ್ಕೆ ಶ್ರೇಷ್ಠ ಪೂಜೆ ಮಾಡಕ್ಕಂತೂ ಶ್ರೇಷ್ಠ ಮಣ್ಣು ಅಂದ್ರೆ. ಅಂತ ಸ್ವಲ್ಪ ಕೆಲವರಿಗೆ ಏನ್ ಅನ್ಸತ್ರಿ, ಏ ಅದು ಫಿನಿಶಿಂಗ್ ಇಷ್ಟ ಇರಂಗಿಲ್ಲ. ಕೆಲವೊಬ್ರು ಫಿನಿಶಿಂಗ್ ಬೇಡ್ತಾರ, ಭಾಳ ಫಿನಿಶಿಂಗ್ ಬೇಕು, ಭಾಳ ಗ್ರ್ಯಾಂಡ್ ಬೇಕು ಅನ್ನೋರು ಸ್ವಲ್ಪ ಪಿ ಒ ಪಿ ಕಡೆ ಹೋಗ್ತಾರ. ಬಟ್ ಆದ್ರೂ ಈಗ ಈಗ ಆಗಿದ್ ನೋಡ್ರೆ ಪಿ ಒ ಪಿಗೆ ಟಕ್ಕರ್ ಕೊಡೋ ತರ ಈಗ ಮಣ್ಣಿನೂ ರೆಡಿ ಮಾಡಾಕತ್ತಾರ. ಈಗ ಈ ಜೋಡಿ ಹರ್ತಾ ಗೌರಿ ಅಂತ ಬರ್ತಾರೆ, ಗಂಗೆ ಗೌರಿ ಇಬ್ರು ಬರ್ತಾರೆ, ನಡಬಾರ ಗಣಪತಿ ಇರ್ತಾರ, ಅವು ಬೇರೆ ಕಡೆ ಅದಾವ. ನೋಡಾಕ ಅಗದಿ ಸಣ್ಣ ಮಗು ತರ ಇರ್ಬೇಕು ಅನ್ನಂಟ್ಲೆ ಆ ತರ ಹುಡುಕ್ಯಾಡ್ತಿರ್ತಿದ್ರು ನಾವು. ಇದ್ರೊಳಗ ಇದ್ರೊಳಗ ಮತ್ತೊಂದ್ ಸ್ವಲ್ಪ ತ್ರಿಶೂಲ್ ಬರ್ತಾರ ಇವು. ಇದು ನೋಡ್ರಿ, ಇದ ಇದು ನೋಡ್ರಿ, ಇದೊಂದ್ ಸ್ವಲ್ಪ ತ್ರಿಶೂಲ ಸ್ವಲ್ಪ ಅಲ್ಲ, ಇದು ಹಾರ ಗೀರ ಕುಂಡ್ರಾಕ ಒಂದ್ ಸ್ವಲ್ಪ ಚಂದ ಅನ್ಸತ್ರಿ ಇದು. ಮತ್ತ ಲೈಟಿಂಗ್ ಅದು ಸ್ವಲ್ಪ ಲುಕ್ ಕಾಣ್ತತಿ. ಆ ಪರಿಸರ ಸ್ನೇಹಿ ಗಣಪತಿ ರೀ ಇವು. ಇವು ಯಾಕಂದ್ರ ಇವು ಮನಿಯೊಳಗ ಅಲ್ಲೇ ಅವ್ರ ಕುಂಡಾಲಾಗ ಅಥವಾ ಒಂದ್ ಬಕೆಟ್ನ್ಯಾಗ ನೀರಾಗ ನೆನೆಸ್ರಿ, ಅದ್ರೊಳಗ ತುಳಸಿ ಗಿಡ ಅಥವಾ ನಮ್ಗೆ ಯಾವ್ದಾರ ಹೂವಿನ ಗಿಡ ಏನ ಹಾಕಾಕು ಮನಿಯೊಳಗ ವಿಸರ್ಜನೆ ಮಾಡಾಕ ಬಾಳ ಬೆಸ್ಟ್ ಇದನ್ನ ಅಂತೇಳಿ.
ಗಣಪತಿ ಸೀಸನ್ ಬಂದಾಗ ಮಾತ್ರ ಏನೈತ್ಲೆ ನಾವು ಅಂಗಡಿ ಅವನ ಸೇವಾಕೋಸ್ಕರ ಇದನ್ನ ಅವು ತಂದ ಎಲ್ಲಾ ಮೂರ್ತಿಗಳನ್ನ ಇಟ್ಟ ಜನರಿಗೆ ಸಾರ್ವಜನಿಕರಿಗೆ ಒಂದ್ ಸ್ವಲ್ಪ ಅನುಕೂಲ ಆಗ್ಲಿ ಅಂತಂದ ಇದನ್ನ ಕೆಲಸ ಮಾಡ್ತೀವಿ ನಾವು. ಒಂದ್ ತಿಂಗಳಂತ್ರು ಪೂರಾ ಅವನ ಸೇವಾದಾಗ ಇರ್ತೀವಿ ನಾವು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷ ಸಂದರ್ಶನ ವಿಡಿಯೋ ನಿಮ್ಮ ಮುಂದೆ ಬರಾಕತ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ, ಈಗ ಗಣೇಶ ಚತುರ್ಥಿ ಹಬ್ಬ ಹತ್ರ ಬರಕತ್ರಿ. ಇದು ಮಹತ್ವದ ಹಬ್ಬ ಹಿಂದೂ ಸಂಪ್ರದಾಯದೊಳಗೆ, ಹಿಂದೂ ಹಿಂದೂ ಧರ್ಮದಾಗ ಐತಿ ಇದು ಮಹತ್ವದ ಹಬ್ಬ ಸ್ನೇಹಿತರೆ. ಅದಕ್ಕೋಸ್ಕರ ಗಣಪತಿ ವಿಗ್ರಹ ಯಾವ ರೀತಿ ತಯಾರು ಮಾಡ್ತಾರೋ ಮತ್ತು ಯಾವ ರೀತಿ ಮಾರಾಟ ಮಾಡ್ತಾರೋ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳ್ಳೋಣ ಅಂತ ಇಲ್ಲಿ ನಾವು ಇಲ್ಲಿ ಇದು ಬಂದಿರಿ ಇಂಟರ್ವ್ಯೂ ಮಾಡಕ್ ಬಂದಿವಿ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ಬಂದಿರ ಮೊದಲ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಶೇರ್ ಮಾಡ್ರಿ. ಬರ್ರಿ ನೋಡೋಣಂತ್ರಿ, ಅವ್ರದ ಪೂರ್ತಿ ಮಾಹಿತಿ ತಗೊಳ್ಳೋಣ, ಅವ್ರದೆಲ್ಲ ಅವ್ರದೆಲ್ಲ ಪರಿಚಯ ಮಾಡ್ಕೊಳ್ಳೋಣ ಅಂತ ಬರ್ರಿ ಸ್ನೇಹಿತರೆ ನೋಡೋಣಂತ್ರಿ. ಪರಿಸರ ಸ್ನೇಹಿ ಗಣಪತಿ ವಿಗ್ರಹಗಳು ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಸಾಗರ್ ಪತ್ತಾರತ್ತ, ಕುಂಚನೂರ್ ರೋಡ್, ಕಲ್ಮೇಶ್ ನಗರ್, ಜಮಖಂಡಿ. ಫೋನ್ ನಂಬರ್ ಕೂಡ ಇದೆ ಸ್ನೇಹಿತರೆ. ಈಗ ಬರ್ರಿ ಒಳಗಡೆ ಹೋಗೋಣಂತ, ಒಳಗಡೆ ಹೋಗಿ ವೀಕ್ಷಣೆ ಮಾಡಿ ಅವ್ರ ಪೂರ್ತಿ ಇಂಟರ್ವ್ಯೂ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗ ನಮ್ಮ ಜೊತೆ ಗಣಪತಿ ವಿಗ್ರಹ ಅಂತ ಮಾರಾಟಗಾರರು ಅದಾರ, ಅವ್ರ ಮಾಹಿತಿ ತಗೊಳ್ಳೋಂತ್ರಿ. ನಿಮ್ಮ ಹೆಸರು ಹೇಳಿ ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ರೀ, ನಮ್ಮ ಹೆಸರು ಸಾಗರ್ ಮುರಳೀಧರ್ ಪತ್ತಾರ್ ಅಂತ ರೀ. ನಮ್ದು ಇಲ್ಲಿ ಕುಚ್ಚೂರು ರೋಡ್ ಕಲ್ಮೇಶ್ ನಗರಲ್ಲಿ ನಮ್ಮ ಮನೆ ಇರ್ತದೆ. ನಾವು ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಗಣಪತಿ ವಿಗ್ರಹ ಮಾರಾಕತ್ತೀವಿ ರೀ. ಮತ್ತೆ ನಮ್ಮಲ್ಲಿ ಇರೋದು ಎಲ್ಲ ಪರಿಸರ ಸ್ನೇಹಿ, ಶುದ್ಧ ಪೂರ ಮಣ್ಣಿನ ಅದಾವ ರೀ, ಪಿ ಒ ಪಿ ಯಾವೂ ಇಲ್ಲ. ಸ್ಟಾಪ್ ಮಾಡಿ ಇದು ಮೊದಲು ನಮ್ಮ ಅಪ್ಪಾರು ಮಾಡ್ತಿದ್ರಿ.
ಎಷ್ಟು ವರ್ಷದಿಂದ ಇದು ವೃತ್ತಿ ಮಾಡ್ಕೊಂಡು ಬಂದಿರಿ ನೀವು?
ಅಂದ್ರ ಅವರು ಇಲ್ಲಿ ಮಾರ್ಕೆಟ್ನಲ್ಲಿ ಮನಿ ಇತ್ತು ಅವಾಗ. ಅವಾಗ ಇವು ಗಚ್ಚು ಮಣ್ಣು ಶೇಡು ಮಣ್ಣಿಂದ ಜಜ್ಜಿ ಜಜ್ಜಿ ಅದ್ರೊಳಗೆ ಹಳೆ ಹಾಕಿ ಅದನ್ನ ಜಜ್ಜಿ ದಿನಕ್ಕ ಒಂದು ಎರಡು ಅಷ್ಟೇ ರೆಡಿ ಮಾಡ್ತಿರ ಆ ಟೈಮ್ನಾಗ ರೀ. ಈಗ ಅವ ಅದನ್ನ ಮೆಹನತ್ ಭಾಳ ಇತ್ತು ಅವಾಗೆಲ್ಲ, ಕೈಲಿ ಜಜ್ಜಿ ಒಂದು ಗಣಪತಿ ರೆಡಿ ಮಾಡ್ಬೇಕಾರ ಭಾಳ ತ್ರಾಸ ಆಕೈತ್ರಿ. ಅದು ನಮ್ಮ ಅಪ್ಪಾರ್ಗೆ ಒಬ್ಬ ಸ್ವಲ್ಪ ವಯಸ್ಸಾಗಂಟ್ಲೆ ಅದನ್ನ ಬರ್ಬರ್ತ ಮಾಡೋದು ಬಿಟ್ಬಿಟ್ರು. ಮುಂದೆ ನಾವು ನಮ್ಮ ಕೆಲಸ ಪ್ರತಿ ನಮ್ದು ಏನು ಉದ್ಯೋಗ ಐತಲ್ಲ ರೀ, ಅದು ಬಂಗಾರ ಉದ್ಯೋಗ ನಾವು ಮಾಡ್ಕೊಂಡ್ ಕೂತೀವಿ. ಅದ್ರ ಕೆಲವು ಮಂದಿ ಏನ್ ಮಾಡತ್ರು, ನಾವು ಅಪ್ಪಾರಿಗೆ ಕೇಳಾಕತ್ರು, ಏನಪ್ಪಾ ನೀ ಮೊದಲು ಇದು ಮಾಡ್ತಿದ್ದಿ, ಗಣಪತಿಗಳು ಮಾಡ್ತಿದ್ದಿ, ಯಾಕೆ ಬಿಟ್ಟಿ, ನಮ್ಗೆ ಎಲ್ಲಾ ಕಡೆ ತೊಗೊಳಾಗತ್ತು ರೆಡಿ ಮಾಡಿದ್ದು, ಮಾಡಿಕೊಡು ಮಾಡಿಕೊಡು ಸ್ವಲ್ಪ ಮಂದಿ ಕೇಳಾಕತ್ತಾರ, ಅವಾಗ ಅವಾಗ ಕೇಳಾಕತ್ತರು. ಮುಂದೆ ನಾವು ಒಂದು ಟೈಮ್ನಾಗ ಏನ್ ಮಾಡಿದ್ವಿ, ಕೊರೋನಾ ಟೈಮ್ನಾಗ ರೀ, ಅವಾಗ ಇದು ಕೆಲಸ ನಮ್ದು ಅಷ್ಟಕ್ಕಷ್ಟ ಸೈಲೆಂಟ್ ಆಗಿತ್ತು ರೀ, ಏನು ಅಷ್ಟು ಕೆಲಸ ಇದ್ದಿಲ್ಲ. ಸುಮ್ ಹಿಂಗ ಕೂತಾಗ ಯೋಚನೆ ಬತ್ತ, ಹೆಂಗ್ ಮಾಡುದು, ಅಪ್ಪ ಆಗೋದು ಹಿಂಗ್ ಗಣಪತಿ ಕೇಳ್ತಿರ್ತಾರು, ಸುಮ್ ನಾವು ಅದನ್ನ ಅವ್ರು ಇದರಿಂದ ಒಂದ್ ಸ್ವಲ್ಪ ಈ ಏರಿಯಾದಾಗು ಒಂದ್ ಸ್ವಲ್ಪ ಮಾರ್ಕೆಟ್ನಾಗ ತರ್ಬೇಕಾರ ಅವ್ರಿಗೆ ದೂರ ಆಕತಿ, ಸ್ವಲ್ಪ ನೋಡ್ ಒಂದ್ ಸ್ವಲ್ಪ ಮಂದಿಗೆ ಅನುಕೂಲ ಆಕತಿ, ನಮಗೂ ಒಂದ್ ಸ್ವಲ್ಪ ಅಪ್ಪನ ಕಡೆಯಿಂದ ಮಂದಿಗೆ ಭಾಳ ಗಣಪತಿ ಬೇಡ್ತಾರ ನಮ್ಮಲ್ಲಿ. ಅದಕ್ಕ ಸ್ವಲ್ಪ ಇಡೂ ವಿಚಾರ ಸಲಾಗಿ ಒಂದು ಸ್ಟಾರ್ಟಿಂಗ್ ನಾವು ಇಲ್ಲಿ ಇಲ್ಲೇ ನಮ್ಮ ಕಾರ್ನರ್ ಕಡೆ ಮನಿ ಅಂತಕ ಅಲ್ಲೊಂದು ಅಂಗಡಿ ಹಿಡಿದು ಸುಮ್ನೆ ಅಷ್ಟೇ ಒಂದು ಎಪ್ಪತ್ತು ಗಣಪತಿ ತಂದಿದ್ರು ಆ ಟೈಮ್ನಾಗ. ಅವು ಒಂದ್ ವಾರ ಇರ್ತಾ ಅಷ್ಟೇ ತಂದಿದ್ರು ಎಪ್ಪತ್ತು ಗಣಪತಿ. ಒಟ್ಟ ನಾಲ್ಕು ದಿನದಾಗ ಎಲ್ಲ ಬುಕ್ ಆಗ್ಬಿಟ್ರು. ಬಡ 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 ಏ ಮುರಳಿ ಅವ್ರು ಇಟ್ಟಾರ ಅನ್ಲಿ ಪಾಟ್ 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 ಬಂದು ಬುಕ್ ಮಾಡಕತ್ಬಿಟ್ರು ಪರಿಚಯದವರೆಲ್ಲ. ಅವಾಗ ಅದ ಮಂದಿ ಏನಾಯ್ತು ನೆನಪ ಇಲ್ಲ, ನೀವು ಇಟ್ಟಿದ್ದು ಚಲೋ ಆತು, ನಮ್ದು ಮಾರ್ಕೆಟ್ನಾಗ ತರೋದು ಭಾಳ ತ್ರಾಸ ಆಕಿತ್ತು. ಅದಕ್ಕ ಅದು ನಮಗೂ ಒಂಥರ ಎನ್ಕರೇಜ್ ಮಾಡ್ದಂಗ ಆತು, ಏಯಪ್ಪ ಇಷ್ಟ ಮಂದಿಗೆ ಅನುಕೂಲ ಆಕತ್ಲ ಈಗ ಗಣಪತಿ ಇಡುದ್ರಿಂದ ಆಯ್ತಲ್ಲ ಅಂತೇಳಿ ವರ್ಷ ವರ್ಷ ಏನ್ ಮಾಡಿದೀವಿ, ನೂರು, ನೂರ ಐವತ್ತು, ಎರಡ್ ನೂರು ಈ ತರ ಮಾಡ್ಕೋತ ಮಾಡ್ಕೋತ ಒಂದ್ ನಾಲ್ಕುನೂರು ತನ ಈ ತರ ಕ್ವಾಂಟಿಟಿ ಮಾಡಿದೀವಿ ನಾವು. ಮತ್ತು ಆಲ್ಮೋಸ್ಟ್ ಈ ಏರಿಯಾದವರೆಲ್ಲ ನಮ್ ನಮ್ ಸೈಡ್ ಬರ್ತಾರ್ರಿ, ಎಲ್ಲರಿಗೂ ಅನುಕೂಲ ಆಗೈತ್ರಿ ಇಲ್ದಾಗಿ.
ನಿಮ್ಮ ಅಪ್ಪ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಾರ ಗಣಪತಿ?
ನಾವ್ ಅಪ್ಪಾರು ಮೊದಲು ಒಂದ್ ಅಷ್ಟ ಕೆಲಸ ಮಾಡ್ತಾ ಮಾಡೋದು ಮಾಡೋದು ಬಿಡುದು ಮಾಡೋದು ಅಂದ್ರೆ ಹದಿನೈದು ವರ್ಷ ತನ ಮಾಡ್ಯಾರ್ರಿ ನಮ್ಮ ಕೆಲಸ ಮಣ್ಣಿಂದ ಮಾಡೋದು. ಅವ್ರು ಬಾ ಮಾಡಿ ಒಂದು ಮೂವತ್ತರಿಂದ ನಲ್ವತ್ತು ಗಣಪತಿ ಅಷ್ಟ ಮಾಡ್ತಾರ, ವರ್ಷಕ್ಕೆ ಒಂದ್ ನಲ್ವತ್ತು ಗಣಪತಿ ಅಷ್ಟ ಮಾಡ್ತಿರು ಅವ್ರು. ಮುಂದೆ ಅವ್ರಿಗೆ ವಯಸ್ಸಾಗಂಟ್ಲೆ ಅವ್ರು ಮಾಡೋದು ಆಗ್ಲಿಲ್ಲ ಅದ ಮುಂದೆ ಸ್ಟಾಪ್ ಮಾಡಿದ್ರು. ಮುಂದೆ ಅದನ್ನ ನಾವು ತುಸು ತುಸು ಬಿಟ್ಟು ಮತ್ತೆ ನಾವು ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ ಈಗ. ಈ ಅಪಾರ ಪತಾರ್ಗಿ ಮಾಡ್ತಾರೆ.
ಅವ್ರ ಏನ್ ಜಾಬ್ ಮಾಡ್ತಾರಪ್ಪ?
ಇದು ಮೊದಲು ಮಾರ್ಕೆಟ್ನಾಗ ಒಂದು ಅಂಗಡಿ ಇತ್ರಿ, ಅದು ಅಂಗಡಿ ಈಗ ಅದು ಗೌರ್ಮೆಂಟ್ ಇದ್ರೊಳಗೆ ಹೋಗಾಕತ್ತಾನೆ ಅವರು ಕೆಲಸ ಉದ್ಯೋಗ ಬಿಟ್ರಿ. ಈಗ ಸುಮ್ಮ ಮನೆ ಒಳಗೆ ಇರ್ತಾರ್ರಿ. ನಾವ ಕೆಲಸ ಕೆಲಸ ಗಣಪತಿ ಸೇವೆ ಮಾಡ್ತೀವಿ.
ಈಗ ನೀವೇನ್ ತಯಾರು ಮಾಡಲ್ವಾ?
ಇಲ್ಲ ಇಲ್ರಿ, ನಾವ್ ಈಗ ಏನು ತಯಾರು ಮಾಡಿ ಎಲ್ಲಾ ರೆಡಿನ ಬರ್ತಾರ. ಘಟಪ್ರಭಾ ಕೊನ್ನೂರ್ ಅಂತ ಒಂದು ದೊಡ್ಡ ಫ್ಯಾಕ್ಟ್ರಿನ ಐತ್ರಿ. ನಮ್ಮ ಹೆಚ್ಚು ಕಡಿಮೆ ನಮ್ಮ ಏರಿಯಾದಷ್ಟು ಪೂರಾ ಒಂದ್ ದೊಡ್ಡ ಫ್ಯಾಕ್ಟ್ರಿನ ಅದಾರ ಅಲ್ಲಿ. ಅಲ್ಲೆಲ್ಲ ರೆಡಿಮೇಡ್ ರೆಡಿನ ಹಾಕಾವ್ರಿ. ಈಗ ಯಾವ ತರ ಬೇಕು, ಹೆಂಗ್ ಮಾಡಲ್ ಬೇಕು, ಫುಲ್ ಅಪ್ಡೇಟ್ ಅದಾವ್ರಿ. ಅಗದಿ ಫಿನಿಶಿಂಗ್ ಗಿನಿಶಿಂಗ್ ಮಣ್ಣಿನೊಳಗ ಮೊದಲು ಇಷ್ಟೆಲ್ಲ ಅಪ್ಡೇಟ್ ಇರ್ತಿದ್ರಿ, ಈಗೆಲ್ಲ ಫಿನಿಶಿಂಗ್ ಗಿನಿಶಿಂಗ್ ಭಾರಿ ಕೊಡಾಕತ್ತಾರ ಅವ್ರವ್ರು.
ಯಾವ ಇದ್ರದಿಂದ ಯಾವ್ರಿಂದ ಇದ್ ಮಾಡ್ತೀರಿ ಇದು ಎಂತ ತರಿಸ್ತೀರಿ ಇದನ್ನ?
ಇದು ಅದೇ ಕೊನ್ನೂರು, ಘಟಪ್ರಭಾ ಕೊನ್ನೂರು ಐತಲ್ಲ ರೀ, ಕೊನ್ನೂರಿಂದ ಬರ್ತಾರೆ. ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಅಲ್ಲಿಂದ ಬರ್ತಾವ್ರಿ.
ಗೋಕಾಕ್ ತಾಲೂಕ ಗೋಕಾಕ್ ತಾಲೂಕ
ಗೋಕಾಕ್ ತಾಲೂಕ್ ಗೋಕಾಕ್ ತಾಲೂಕ್ ಕೊನ್ನೂರಿಂದ ಅಲ್ಲಿ ಎಲ್ಲ ಅಲ್ಲೇ ರೆಡಿ ಆಗೋರು. ಆಲ್ಮೋಸ್ಟ್ ಕರ್ನಾಟಕ ಪೂರಾ ಡಿಸ್ಟ್ರಿಬ್ಯೂಟರ್ ಅದ.
ನಿಮ್ಮಲ್ಲಿ ಯಾವ ರೀತಿ ವಿಗ್ರಹಗಳು ಸಿಗ್ತಾವ? ಮಣ್ಣಿನ ಸಿಗ್ತಾವ್ರಿ, ಪಿ I P ಸಿಗ್ತಾವ್ರಿ, ಪಿ ಒ ಪಿ ಸಿಗ್ತಾವ್ರಿ?
ನಮ್ಮಲ್ಲೆಲ್ಲ ಒಂದು ಆರು ಇಂಚ್ ಹಿಡ್ಕೊಂಡು ಇವೆಲ್ಲ ಪೂರಾ ಪರಿಸರ ಸ್ನೇಹಿ ಮಣ್ಣಿನವ್ರಿ ಇವೆಲ್ಲ. ವಿತೌಟ್ ನೋಡಿ ನೋಡ್ರಿ, ಇದ್ರೊಳಗ ಏನು ಕಲರ್ ಇಲ್ಲದು ಬರ್ತಾರೆ. ಇವು ಪೂರಾ ನ್ಯಾಚುರಲ್ ರೀ, ಒರಿಜಿನಲ್ ರೀ. ಒಟ್ಟ ಎಲ್ಲಿ ಏನು ಕಲರ್ ಇಲ್ಲ, ನುಸ್ತ ಕಣ್ಣು ನಾಮ ಜನಿವಾರ ಇಷ್ಟೇ ಮಾಡಿರ್ತೈತಿ ರೀ. ಮತ್ತ್ ಇದ್ರೊಳಗ ಸ್ವಲ್ಪ ಶೈನಿಂಗ್ ಇರ್ಲತ್ತ ಒಂದ್ ಸ್ವಲ್ಪ ಶೈನಿಂಗ್ ಮಂದಿಗೆ ಒಂದ್ ಸ್ವಲ್ಪ ಅಲಂಕಾರ ಕಾಣ್ಲಿ ಅಂತ ಒಂದ್ ಸ್ವಲ್ಪ ಶೈನಿಂಗ್ ಮಾಡ್ತೀವಿ. ಇದ್ರೊಳಗ ಮತ್ತೊಂದ್ ಸ್ವಲ್ಪ ವೈಟ್ ಮಾಡ್ತೀವಿ. ಇದು ವೈಟ್ ಒಳಗ ಇದು ಪೂರಾ ಕಲರ್ ಮಾಡ್ತೀವಿ. ಒಂದು ಮೂರರಿಂದ ನಾಲ್ಕು ವೆರೈಟಿ ಮಾಡ್ತೀವಿ. ಮತ್ತ್ ಜ ಜನಗಳು ಒಂದ್ ಸ್ವಲ್ಪ ಈ ತರ ಕಲರ್ ಬೇಕಂತ ಹೇಳಿ ಬಂದ್ ನಮ್ಗೆ ಈ ವರ್ಷ ಹೇಳಿದ್ರು ನೆಕ್ಸ್ಟ್ ಇಯರ್ ನಾವು ಅದನ್ನ ಆ ಅವ್ರಿಗೆ ತರಿಸಿ ಆ ಆ ತರ ರೆಡಿ ಮಾಡಿ ಕೊಟ್ಬಿಡ್ತೀವಿ ಅವ್ರಿಗೆ.
ಈ ಪಿ ಒ ಪಿ ವಿಗ್ರಹಕ್ಕೂ ಮತ್ತ್ ಮಣ್ಣಿನ ವಿಗ್ರಹಕ್ಕೂ ಏನ್ ಡಿಫ್ರೆನ್ಸ್ ಐತ್ರಿ? ಅದ್ ಜನಗಳು ಯಾವ ರೀತಿ ಹೆಚ್ಚು ಸೇಲ್ ಯಾವ್ದಾಕತಿ? ಪಿ ಒ ಪಿ ಬೇಡ್ತಾರ, ಮಣ್ಣಿನ ಕೇಳ್ತಾರೆ?
ಇಲ್ಲ, ಈಗ ಹಂಗ್ ನೋಡಿದ್ರ ಶ್ರೇಷ್ಠವಾದದ್ದು ಮಣ್ಣ ರೀ. ಈಗ ಪಾರ್ವತಿ ಮ- ಕೈಯಾಗಿಂದ ಮಣ್ಣ ತೆಗೆದಾಗ ಆ ಗಣಪತಿನ ರೆಡಿ ಮಾಡ್ಯಾರ ಹೊರತು ಪಿ ಒ ಪಿ ಅಂತ ತೆಗೆದಂತ ಏನ್ ಮಾಡಿಲ್ಲ. ಅದ ಪೂಜೆಗಂತ ಅಗದಿ ಶ್ರೇಷ್ಠವಾದಂತದಂದ್ರ ಮಣ್ಣಿನ ರೀ. ಅವು ಪಿ ಒ ಪಿ ಅಂದ್ರೆ ಸುಮ್ನೆ ಶೋಕೇಸ್ ಅದ, ಶೋಕೇಸ್ನಾಗ ಇಡುವಂತ ಗೊಂಬಿನ ಅದನ್ನ ಗಣಪತಿ ಮಾಡಿ ಮಾರಾಕತ್ತಾರ. ಆದಷ್ಟು ಯೋಗ್ಯ ಅಲ್ಲ. ಬಟ್ ಮಣ್ಣಿನ ಇದು ಪರಿಸರಕ್ಕೂ ಒಳ್ಳೇದು, ಮತ್ತೆ ಪೂಜೆಗೂ ಒಳ್ಳೆ ಒಂಥರ ಇದನ್ನ ಆಗತ್ತೆ. ಅದಕ್ಕೆ ಶ್ರೇಷ್ಠ, ಪೂಜೆ ಮಾಡಕ್ಕಂತೂ ಶ್ರೇಷ್ಠ ಮಣ್ಣು ಅಂದ್ರೆ.
ನಿಜಕ್ಕೂ ಶ್ರೇಷ್ಠವಾದದ್ದು ಮಣ್ಣಿನ.
ಮತ್ತು ಹಾ ತಂಪು. ಮತ್
ಈಗ ಈಗ ಬಂದವ್ರು ಜಾಸ್ತಿ ಜನ ಪಿ ಒ ಪಿ ಕೇಳ್ತಾರ, ಮಣ್ಣಿನ ಕೇಳ್ತಾರ್ರಿ?
ಆಲ್ಮೋಸ್ಟ್ ಎಲ್ರು ಮನಸ್ಸಿನಲ್ಲಿ ಇರೋದು ಮಣ್ಣಿನ ತಗೋಬೇಕಂತ. ಸ್ವಲ್ಪ ಕೆಲವರಿಗೆ ಏನ್ ಅನ್ಸತ್ರಿ, ಯಾವುದು ಫಿನಿಶಿಂಗ್ ಇಷ್ಟ ಇರಂಗಿಲ್ಲ. ಕೆಲವೊಬ್ರು ಫಿನಿಶಿಂಗ್ ಬೇಡ್ತಾರ, ಭಾಳ ಫಿನಿಶಿಂಗ್ ಬೇಕು, ಭಾಳ ಗ್ರ್ಯಾಂಡ್ ಬೇಕು ಅನ್ನೋರು ಸ್ವಲ್ಪ ಪಿ ಒ ಪಿ ಕಡೆ ಹೋಗ್ತಾರ. ಬಟ್ ಆದ್ರೂ ಈಗ ಈಗ ಆಗಿದ್ ನೋಡ್ರೆ ಪಿ ಒ ಪಿಗೆ ಟಕ್ಕರ್ ಕೊಡೋ ತರ ಈಗ ಮಣ್ಣಿನೂ ರೆಡಿ ಮಾಡಾಕತ್ತಾರ. ಈಗ ಈಗ ಅಗದಿ ಸ್ಟ್ಯಾಂಡರ್ಡ್ ಅದಾರ ಈಗ ಮಣ್ಣಿನೊಳಗ. ಈಗ ಮಣ್ಣಿನ ಪಿ ಒ ಪಿ ತಗೊಳಾರ, ಈಗ ಮಣ್ಣಿನೂ ಕನ್ವರ್ಟ್ ಆಗಲತ್ತಾರ. ಈಗ ಏಯ್ಟಿ ಪರ್ಸೆಂಟ್ ನಮ್ಮಲ್ಲಿ ಪೂರಾ ಮಣ್ಣಿನೂ ಬಿಡ್ತಾರ್ರಿ. ನಾವು ಆಲ್ಮೋಸ್ಟ್ ಮಣ್ಣಿನ ಅನ್ಲೇ ನೋಡಿದ್ರೆ ಚಾಯ್ಸ್ ಚಾಯ್ಸ್ ಆಗಿಬಿಡ್ತಾರ. ಆ ತರ ಚಾಯ್ಸಬಲ್ ತಂದಿರ್ತೀರ ಅಂತ ಅವಕ್ಕಲ್ಲಿ.
ಪರಿಸರ ಸ್ನೇಹಿ ವಿಗ್ರಹಗಳು
ಯಾವ್ಯಾವ
ಹಾ, ಒಟ್ಟು ಪರಿಸರ ಸಹಿನ ರೀ ಎಲ್ರಿ.
ಗಣಪತಿಗಳು. ಈಗ ಯಾವ್ಯಾವ ಅವತಾರ ಯಾವ್ಯಾವ ಇತರ ಎಲ್ಲಿಂದ ಸ್ಟಾರ್ಟ್ ಆಗತ್ರಿ ಅದು? ಈಗ ಏನಪ್ಪ ಅಂದ್ರೆ ಈಗ
ಹೆಂಗ್ರಿ ರೇಟ್?
ರೇಟು?
ದೂರ್ಸೆಟ್ ಗಣಪತಿ ಅಂತಾರ ಒಬ್ಬೊಬ್ರು ಈ ಥರ ಆ ರೀತಿ.
ಹಾ ಈ ಹಾ ಕೆಲವೊಬ್ರು ಕಂಪಲ್ಸರಿ ಡಗುಡು ಶೆಟೆ ಇರ್ತಾರ ಅವ್ರ ಮನ್ಯಾಗ ರೀ. ಅಂದ್ರೆ ವರ್ಷ ತನ ಇಡ್ತಿರ್ತಾರೆ ಅವ್ರ. ಒಟ್ಟು ನಾವು ಡಗುಡು ಶೆಟೆ ಬೇಕ್ರಿ, ಗ್ರ್ಯಾಂಡ್ ಬೇಕು, ಅಲಂಕಾರ ಬೇಕು ಅಂತ ಅವ್ರು ಡಗುಡು ಶೆಟ. ಕೆಲವೊಬ್ರು ನಮ್ ಲಾಲ್ಬಾಗ್ ಬೇಕಾ ಬೇಡ್ತಾರ್ರಿ. ನಮ್ ಲಾಲ್ಬಾಗ್ ಬೇಕ್ರಿ, ಸ್ವಲ್ಪ ಹಿಂಗ ಅಗದಿ ಕಲರ್ ಗಿಲರ್ ಹಿಂಗ ಬ್ಲ್ಯಾಕ್ ಬೇಕು ಅಥವಾ ಈ ತರ ಗೋಲ್ಡನ್ ಬರ್ಬೇಕು, ಎಲ್ಲಾ ಅಡ್ವಾನ್ಸ್ ಬರ್ಸಿ ಹೋಗಿರ್ತಾರ ನಮಗ್. ಕೆಲವೊಬ್ರು ಇನ್ನೂ ನೋಡ್ರಿ ಕೆಂಪು ಗಣಪತಿ ಮಾಡಿಸ್ತಾರೆ, ಚಬ್ಬಿ ಗಣಪತಿ ಅಂತ ಹೇಳಿ. ಅವು ನಮ್ಗೆ ಆರ್ಡರ್ ಆಗಾವ ಹೇಳ್ಬೇಕಾರೆ ನಮ್ಗೆ ಇದ ತರ ಆಗ್ತದ, ನಾವು ಕಂಪ್ನಿನ ಹೇಳಿ ರೆಡಿ ಮಾಡ್ಸ್ಕೊಂಡ್ ತೊಗೊಂಬರ್ತಿರ್ತೀವಿ ನಾವು ಅವ್ರಿಗೆ ಅಂತೇಳಿ. ಮಾಡೋಕೊಲೆ ಒಂದ್ ನಾಲ್ಕು ಗಣಪತಿ ಎಷ್ಟ ತೊಗೊಂಬಂದಿರ್ತೀವಿ ರೀ. ಈ ತರ ಬರ್ತಾವ. ಜನರಿಗೆ ಯಾವ ತರ ಬೇಡ್ತಾರಲ್ಲ ಆ ತರ ಕೊಡಾಕ್ ನಾವು ಆದಷ್ಟು ಟ್ರೈ ಮಾಡ್ತೀವಿ.
ಈ ಗಣಪತಿ ಜೊತೆ ಮತ್ತ ಗೌರಿ ಅಂತಾರಲ್ರಿ, ಗೌರಿನೂ ಇರ್ತಾರೆ.
ಹಾ ಗೌರಿ, ಹಾ ಗೌರಿನೂ ಇರ್ತಾರ ನಮ್ಮಲ್ಲಿ. ಈ ಗೌರಿನ ಐತ್ರಿ, ಇದು ಗೌರಿ ರೀ. ಈ ಜೋಡಿ ಹರ್ತಾಳ್ ಗೌರಿ ಅಂತ ಬರ್ತಾರೆ, ಗಂಗೆ ಗೌರಿ ಇಬ್ರು ಬರ್ತಾರೆ, ನನ್ನ ಗಣಪತಿ ಇರ್ತಾರ, ಅವು ಬೇರೆ ಕಡೆ ಅದಾವ.
ಹ್ಞೂ
ನಮ್ಮಲ್ಲೇ ಒಂದ್ ಎಂಟು ಇಂಚ್ ಹಿಡ್ಕೊಂಡ್ ಬರ್ತಾರ ಸರ್.
ಹ್ಞೂ ರೀ ಸರ್.
ಇದು ಎಂಟು ಇಂಚ್ ರೀ, ಎಂಟು ಇಂಚು ಹಿಂಗ ಇದೆ.
ಹ್ಞೂ
ಇದು ಹತ್ತು ಇಂಚ್ ರೀ, ಅವು ಹನ್ನೆರಡು ಇಂಚು, ಮತ್ತೆ ಇದ್ರೊಳಗೆ ಹದಿನಾಲ್ಕು ಇಂಚು ಬರ್ತಾವ್ರಿ.
ಹ್ಞೂ ಹ್ಞೂ ಇದು ಹನ್ನೆರಡು ಇಂಚ್ ಏನ್ರಿ ಇದು?
ಹಾ ಇದು ಹನ್ನೆರಡು ಇಂಚ್ ರೀ, ಇದ್ರೊಳಗ ಹದಿನಾಲ್ಕು ಇಂಚು ಬರ್ತಾವ್ರಿ.
ಹ್ಞೂ ರೀ.
ಇಲ್ಲಿ ಹದಿನಾಲ್ಕು ಇಂಚು ಬರ್ತಾವ್ರಿ.
ಹ್ಞೂ ರೀ.
ಹ್ಮ್ ಇಲ್ಲೆಲ್ಲ ಇರು ಇದ್ರೊಳಗೆ ಎಲ್ಲ ಮಿಕ್ಸ್ ಇರ್ತಾವ್ರಿ.
ಹ್ಞೂ ಹ್ಞೂ ರೀ.
ಅವು ರೇಟ್ ಬೇರೆ ಬರ್ತಾವೆ. ಎಂಟು ಇಂಚು ಎರಡು ನೂರ ಒಂದು, ಆಮೇಲೆ ಅವು ಹನ್ನೆರಡು ಇಂಚು ನಾಲ್ಕುನೂರ ಒಂದು ಬರ್ತಾವ್ರಿ.
ಹ್ಞೂ ರೀ. ಎರಡ್ನೂರ ಒಂದರಿಂದ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ ರೀ
ಮ್ಯಾಕ್ಸಿಮಮ್ ಒಂದು ಹದಿನೈದು ನೂರು ತನ ಅದಾವ್ರಿ ನಮ್ಮಲ್ಲಿ.
ಹದಿನೈದು ನೂರು ತನಕ ರೀ,
ಹದಿನೈದು ಟೂ ಫೀಟ್ ಎರಡು ಫೀಟ್ ತನ ಇರ್ತೈತ್ರಿ.
ಎರಡು ಫೀಟ್.
ಹಾ ಎರಡು ಫೀಟ್ ವರೆಗೆ
ಹ್ಞೂ ಒಟ್ಟು ಎರಡ್ನೂರ ಒಂದರಿಂದ ಸ್ಟಾರ್ಟ್ ಆಗಿ ಹದಿನೈದು ನೂರವರೆಗೂ ಇರ್ತೈತೆ ರೀ.
ಹದಿನೈದು ನೂರು ತನ ಇರ್ತೈತ್ರಿ.
ಹ್ಞೂ ಸೈಜ್ ಏನೈತಿ?
ಅದ್ರಾಗ ಮತ್ತೆ ಒಂದ್ ಸ್ವಲ್ಪ ಕಸ್ಟಮರ್ ಬೇಡ್ಯಾಡ್ತಾರ್ರಿ.
ಎಂಟು ಇಂಚಿನಿಂದ ಎಂಟು ಇಂಚಿನ ಸೈಜ್
ಹಾ ಎಂಟು ಇಂಚ್ ಅಂದ್ಕೊಂಡ್ ಟ್ವೆಂಟಿ ಫೋರ್ ಇಂಚ್ ತನ ಇರ್ತೈತ್ರಿ.
Twenty four.
ಹಾ ಟೂ ಫೀಟ್.
ಮತ್ತೆ ನೀವು ಇದನ್ನ ಎಲ್ಲೆಲ್ಲಿ ಸೇಲ್ ಮಾಡ್ತೀರಿ? ಹಂಗ ಹೊರಗಡೆ ಹೊರಗಡೆ ಎಂಟ ಇದು ಕೊಡ್ತೀರಿ, ಟ್ರಾನ್ಸಾಕ್ಷನ್ ಕೊಡ್ತೀರೋ ಏನ ಹೊರಗೆ ಬಂದು ಇರ್ತಾರ ಮಂದಿರಿ?
ಹಾ ಹಾ ಬರ್ತಾರ ಇಲ್ಲಿ ಕುಂಚನೂರಿಂದ ಸ್ವಲ್ಪ ಯಾರ ನಮ್ ನಮ್ ರಿಲೇಷನ್ದಾಗ ಯಾರೇ ಬಂದ ಇಲ್ಲ ನನಗೊಂದೊಂದ್ ಇಪ್ಪತ್ತು ಗಣಪತಿ ಕೊಡಪ್ಪ ಹೋಲ್ಸೇಲ್ ರೇಟ್ನ್ಯಾಗ ಅಂತಲೇ ನಾವ್ ಅವ್ರಿಗೆ ಆಗಿಂದಾಗ ಟಮ್ ಟಮ್ ತೊಗೊಂಬಂದಿರ್ತಾರೋ ಅವ್ರು ಹಾಕಿ ತರುಕೈಲೆ ಕ್ವಾಂಟಿಟಿ ಜಾಸ್ತಿ ತಂದಿರ್ತೀರ, ಅವ್ರು ಯಾವ ಯಾವ ಚಾಯ್ಸ್ ಮಾಡ್ಕೋತಾರೋ ಮಾಡ್ಕೊಂಡು ಹೋಗಿ ಅವರು ಹಳ್ಳ್ಯಾಗ ನಮ್ ನಮ್ ರಿಲೇಷನ್ದಾಗ ಮಾಡ್ಕೋತಾರೆ.
ಈಗ ಮನೆ ಮನೆಯ ಗಣಪತಿ ಕುಂಡ್ರಸ್ತಾರಲ್ಲ, ಅವ್ರ ಅಟ್ಟ ಇತ್ತಾರ ಏನ್ ಈಗ ಕಾಲನಿ ಒಳಗೆ ಕುಂಡ್ರಸ್ತಾರಲ್ರಿ ಏರಿಯಾದ ಅವರು?
ಹಾ ರೀ. ಹಾ ಹಾ ರೀ ಕಾಲನಿ ಒಳಗ. ಹಾ ರೀ ಈಗ ನೋಡ್ರಿ ಇವು ಸ್ವಲ್ಪ ಇವೆಲ್ಲ ಕಾಲನಿ ಒಳಗ ಎರಡು ಫೀಟು ಇನ್ನು ಮೂರು ಫೀಟ್ ತನ ಬರ್ತಾರ ಇದ್ರಾಗ.
ಹ್ಞೂ ರೀ.
ಅವರೆಲ್ಲ ನಮ್ಗ ಅಡ್ವಾನ್ಸ್ ಹೇಳಿ ಹೋಕಾರ ಮೂರು ಫೀಟ್ ತನ ಸರ್.
ಹ್ಞೂ
ಅವ್ರಿಗೆ ನಾವು ಇನ್ನ ಎರಡು ದಿವಸ ಇರ್ತಾವ ತರಿಸಿ ಕೊಟ್ಟು ಬಿಡ್ತಿರ್ತಾವ.
ಹ್ಞೂ
ಅಂದ್ರ ವೇಟ್ ಜಾಸ್ತಿ ಹಾಕಲ್ಲ, ಸ್ವಲ್ಪ ಇಟ್ಕೊಳಕ್ ನಮಗೂ ತರಾಕ ಸ್ವಲ್ಪ ತೊಂದ್ರೆ ಇರ್ತೈತಿ. ಅವ ಎರಡು ದಿವಸ ಇರ್ತಾವ ಅದನ್ನ ಮೂರು ಫೂಟ ಮೂರುವರೆ ಫೂಟ್ ತನ ಮಣ್ಣಿನ ಗಣಪತಿನ ನಾವು ಸೇಲ್ ಮಾಡ್ತೇವ್ರಿ.
ಹ್ಞೂ ವಿಶೇಷತೆ ಏನೈತ್ರಿ ಇದು ಎಂಟು ಇಂಚಿನ ಗಣಪತಿ ಒಳಗ್ರಿ?
ವಿಶೇಷ ನೋಡ್ರಿ ಇದು ಪೂರಾ ಪಡಿಸ್ರಿ. ಇದು ಇದು ಅಗದಿ ಒಂದ ದಿನಕ್ಕ ಕಳಸ್ತಿರ್ತಾರ ರೀ. ಅಗದಿ ಮನ್ಯಾಗ ವಯಸ್ಸಾಗಿದಾರ ಒಂದ್ ಅಂದ ಅಂದ ವಿಸರ್ಜನೆ ಮಾಡೋರು ಅವತ್ತು ಕೂಡಿಸಿ ಅವ್ರಿಗೆ ಬಾಳ ವಿಶೇಷ.
ಅಂದ ಅವತ್ತಿನ ಪೂಜೆ ಅವತ್ತು ಗಣಪತಿ.
ಅವ್ರು ಹಿಂಗ ಬಿಡ್ತಾರ, ಹಿಂಗ್ ಪೂರಾ ಕೈ ಪಚ್ಚ ಬೇಕ್ರಿ ನಮಗ, ಸ್ವಲ್ಪ ಚಂದ ಇರ್ಬೇಕು ಮಾಡಲ್, ನೋಡಾಕ ಅಗದಿ ಸಣ್ಣ ಮಗು ತರ ಇರ್ಬೇಕು ಅನ್ನಂಟ್ಲೆ ಆ ತರ ಹುಡುಕ್ಯಾಡ್ತಿರ್ತಿದ್ರು ನಾವು.
ಹ್ಞೂ ಹ್ಞೂ
ಇದ್ರೊಳಗ ಇದ್ರೊಳಗ ಮತ್ತೊಂದ್ ಸ್ವಲ್ಪ ತ್ರಿಶೂಲ್ ಬರ್ತಾರ ಇವು.
ಹ್ಞೂ
ಇದು ನೋಡ್ರಿ, ಇದ ಇದು ನೋಡ್ರಿ, ಇದೊಂದ್ ಸ್ವಲ್ಪ ತ್ರಿಶೂಲ ಸ್ವಲ್ಪ ಅಲ್ಲ, ಇದು ಹಾರ ಗೀರ ಕುಂಡ್ರಾಕ ಒಂದ್ ಸ್ವಲ್ಪ ಚಂದ ಅನ್ಸತ್ರಿ ಇದು.
ಹ್ಞೂ
ಮತ್ತ ಲೈಟಿಂಗ್ ಅದು ಸ್ವಲ್ಪ ಲುಕ್ ಕಾಣ್ತತಿ. ಇದು ಸ್ವಲ್ಪ ಮುತ್ತಿನ ಕಲರ್, ಇದು ನಮ್ಗ ಜಾಸ್ತಿ ಸೇಲ್ ಅದಾರಿ ಈ ಸಲ. ಯಾಕಂದ್ರ ನಾವು ಅದ ಅದ ಇದಕ್ಕ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕಿದ್ವಿ ನಾವು.
ಹ್ಞೂ
ಒಟ್ಟ ಮುತ್ತಿನ ಕಲರ್ ಅಂತ ಹೇಳಿ ನಮ್ಮಲ್ಲಿ ಬೇಡಿಕೆ ಜಾಸ್ತಿ ಆಗತ್ತಾನೆ ಕಸ್ಟಮರ್ದ ಸ್ವಲ್ಪ ಜಾಸ್ತಿ ತರ್ಸಿವಿ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರೆಗ್ಯುಲರ್ ಅಂತೂ ಇವಂತೂ ಮಣ್ಣಿನ ಕಲರ್ ಇವು ಮನೆಯಲ್ಲೇ ಇದು ಮಾಡ್ತಾರೆ. ಇದನ್ನ ಹೇಳ್ತೇನೆ ಬಂದು ವಿಶೇಷ ವಿಶೇಷ ಹೇಳ್ತೇನ್ರಿ. ಪ್ಯೂರ್ ಪರಿಸರ ಸ್ನೇಹಿ ಗಣಪತಿ ರೀ ಇವು. ಇವು ಯಾಕಂದ್ರ ಇವು ಮನಿಯೊಳಗ ಅಲ್ಲೇ ಅವ್ರ ಕುಂಡಾಲಾಗ ಅಥವಾ ಒಂದ್ ಬಕೆಟ್ನ್ಯಾಗ ನೀರಾಗ ನೆನೆಸ್ರಿ, ಅದ್ರೊಳಗೆ ತುಳಸಿ ಗಿಡ ಅಥವಾ ನಮ್ಗೆ ಯಾವ್ದಾದ್ರು ಹೂವಿನ ಗಿಡ ಏನ ಹಾಕಾಕು ಮನೆಯೊಳಗೆ ವಿಸರ್ಜನೆ ಮಾಡಾಕ ಭಾಳ ಬೆಸ್ಟ್ ಇದನ್ನ ಅಂತೇಳಿ ಇವು ಆಲ್ಮೋಸ್ಟ್ ಟಾಪ್ ಸೇಲ್ ಅದಾವ್ರಿ ನಮ್ಮಲ್ಲಿ ಇವು ಸದ್ಯಕ್ಕೆ.
ಹ್ಞೂ
ಇವು ಸೈಜ್ ಇದು ಹದಿನಾಲ್ಕು ಇಂಚ್ ಐತ್ರಿ ಇದು.
ಸೈಜ್ ಎಷ್ಟೈತ್ರಿ ಇದು?
ಇದ್ರೊಳಗೆ ಎಂಟು ಇಂಚ್ ಹಿಡ್ಕೊಂಡ್ ಬರ್ತಾರ ನಮ್ಮ ಕಡೆ ಇವು ಸೈಜ್. ಎಲ್ಲಾ ಕಲರು ಮತ್ತ ವಿತೌಟ್ ಕಲರು ಎರಡು ತರ ತಂದಿರ್ತೀವಿ ಸರ್.
ಈ ಗಣಪತಿ ಹಬ್ಬದಾಗ ನೀವು ಎಷ್ಟು ಅಂದಾಜ ವಿಗ್ರಹಗಳು ಸೇಲ್ ಮಾಡ್ತೀರಿ?
ನಮ್ಮ ನಾವು ನಾಲ್ಕು ನಾಲ್ಕುನೂರು ತನಕ ತಂದಿರ್ತೀವಿ ರೀ. ಅದ್ರೊಳಗೆ ಒಂದು ಮುನ್ನೂರ ಇಪ್ಪತ್ತು ಮುನ್ನೂರ ಹತ್ತು ಇರ್ತಾವ. ಉಳ್ದದ್ದು ಏನು ಉಳ್ದಿರ್ತಲ್ಲ ಆ ದಿವ್ಸ ನಾವು ಗಣಪತಿ ದಿವಸ ಅಲ್ಲಿ ಮೇನ್ ರೋಡಿಗೆ ಅಲ್ಲಿ ಹಚ್ಚಿ ಎಲ್ಲ ಸೇಲ್ ಮಾಡ್ಬಿಡ್ತೀವಿ. ಇಲ್ಲಿ ನುಸ್ತಾ ಅಲ್ಲಿ ಗಣಪತಿ ಬುಕ್ ಆಗಿದ್ದು ಮಾತ್ರ ಇಲ್ಲಿ ಅಡ್ವಾನ್ಸ್ ಇಲ್ಲಿ ಇಟ್ಟು ಬಿಟ್ಟಿರ್ತೀವಿ, ಉಳ್ದದೆಲ್ಲ ಅಲ್ಲಿ ಮಾರ್ಕೆಟ್ ಅಲ್ಲಿ ಮಾಡ್ತೀವಿ.
ಮುಂಚಿತ ಬುಕ್ಕಿಂಗ್ ಆಗ್ತಾರಲ್ಲ?
ಹಾ, ಮುಂಚಿತವಾಗಿ ಬಂದು ನಮ್ಗೆ ಇಲ್ರ ಹಿಂಗ್ ಕಲರ್ ಮಾಡ್ರಿ, ಹಿಂಗ್ ಕಲರ್ ಮಾಡ್ರಿ, ಸ್ವಲ್ಪ ಜನ್ವರ್ಕ್ ಮಾಡ್ರಿ, ಕೈಯಾಗ ಲಿಂಗ ಮಾಡ್ರಿ, ಗುಂಡ್ಗಡಿಗೆ ಮಾಡ್ರಿ, ಹಿಂಗೆಲ್ಲ ಹೇಳಿ ಅವ್ರ ಚಾಯ್ಸಬಲ್ ಸಿ ಜಲ್ದಿ ಬಂದು ಬುಕ್ ಮಾಡೋದ್ರಿಂದ ಅವ್ರಿಗೆ ಯಾವ ತರ ಬೇಕೋ ಆ ತರ ಚಾಯ್ಸಬಲ್ ಸಿಗ್ತಾವ್ರಿ. ಎಲ್ಲಾ ತರ ಏನೂ ತೊಂದರೆ ಇಲ್ದಂಗ ಎಲ್ಲಾ ಚೆಕ್ ಮಾಡಿ ಮುಕ್ ಆಗಲಾರಂಗ ನೋಡ್ಕೊಂಡು ಚೆಕ್ ಮಾಡಿ ತೆಗಿರ್ತಾರ್ರಿ, ಅದು ಇಟ್ಕೊಂಡು ಹೋಗಾರ್ರಿ.
ಈ ವರ್ಷ ಈಗ ಉಳಿದಿದ್ದ ಏನ್ರ ಇದನ್ನ ಇಷ್ಟು ಗಣಪತಿ ಉಳಿದು ಅಂತ ಅವು ಅಕಸ್ಮಾತ್
ಏನ್ ಹಂಗ ವಿಶೇಷ ಯಾವ ಉಳಿಯಂಗಿಲ್ರಿ. ಹಂಗೇನ ಉಳಿದ್ರು ಅದನ್ನ ನಾವು ಪದಸರಿ ಪ್ಯಾಕ್ ಮಾಡಿ ನಮ್ಮ ಸ್ಟೋರ್ ರೂಮ್ ಐತ್ರಿ ಮ್ಯಾಗ, ಆ ಸ್ಟೋರ್ ರೂಮ್ದಾಗ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ. ಮತ್ತ್ ಅದನ್ನ ಮರು ವರ್ಷ ಏನಂತ ಲಾಸ್ಟ್ ಕಡಿ ದಿವಸ ಅಲ್ಲಿ ಇಟ್ಟು ಮಾರಿಬಿಡ್ತೀವಿ ಅದನ್ನ. ಇಲ್ಲಿ ಡಿಸ್ಪ್ಲೇ ಅಂತೂ ಮಾಡೋದಿಲ್ರಿ ಅವು, ಇಲ್ಲೆಲ್ಲಾ ಫ್ರೆಶ್ ಪೀಸೇ ಇರ್ತಾವ್ರಿ, ಯಾವ ಓಲ್ಡ್ ಓಲ್ಡ್ ಪೀಸ್ ಅಂತ ಯಾವ ಉಳಿಯಂಗಿಲ್ರಿ.
ಈ ವೃತ್ತಿಯೊಳಗೆ ನಿಮ್ಗ ಆರಾಮ್ ಸತಿ ಇದನ್ನ ಪೂರಾ ರೀ ತೃಪ್ತಿ?
ಇಲ್ಲಿ ಸರ್ ನಮಗ್ ಹೆಂಗ್ರಿ ಇದ್ರೊಳಗ್ರಿ ನಾವು ಮಾರ್ಜಿನ್ ನೋಡಂಗಿಲ್ರಿ. ನಮ್ ನೋಡ್ರಿ ಗಣಪತಿ ರಗಡ್ ನಮಗ ಪತಾರಕ್ಕೆ ಉದ್ಯೋಗ ಕೊಟ್ಟಾನ್ರಿ, ಬಂಗಾರ ಕೆಲ್ಸ ಕೊಟ್ಟಾನ. ಇದೇನಪ್ಪಾ ನಾಲ್ಕ್ ಮಂದಿಗೆ ಸೇವಾನ ಆಗ್ಬೇಕ್ರಿ, ನಮ್ ಗಣಪತಿ ಸೇವಾನ ಆಗ್ಬೇಕು. ನಮ್ಮಿಂದ ನಮಗೂ ನಾಲ್ಕ್ ಮಂದಿ ಪರಿಚಯದವ್ರು ಆ ಕರೆಕ ನಾವು ಕಂಟಿನ್ಯೂ ಇಲ್ಲಿ ಕೂತ್ ಕೆಲಸ ಮಾಡ್ತಿರ್ತೀವಲ್ರಿ. ಹೊರಗೆ ಹೊರಗಿನವ್ರು ಒಡನಾಟ ಇರಂಗಿಲ್ರಿ ಜಾಸ್ತಿ ಜೊತೆ ಪದ. ಇವನು ಗಣಪತಿ ಮರ ಅಂತಂದ್ರೆ ಎಲ್ಲಿ ಹೋದ್ರು ನಮ್ಗೆ ಗುರುತಿಸ್ತಾರೆ, ಏ ಸಾಗರ್ ಪತ್ತಾರ ಅವ್ರ ಗಣಪತಿ ಮರ ಅವ್ರ. ಮತ್ತ ನಮ್ಮ ಏರಿಯಾ ಈಗ ಕಲ್ಮೇಶ್ ನಗರ್ ಅನ್ನೋದು ಈ ಜಮಖಂಡಿ ಯಾರಿಗೂ ಗೊತ್ತಿದಿಲ್ರಿ. ಈಗ ಆಲ್ಮೋಸ್ಟ್ ಎಲ್ಲಾರ್ಗಿ ಕಲ್ಮೇಶ್ ನಗರ್ ಅಂದ್ರೆ ಗಣಪತಿ ಮಾರು ಏರಿಯಾ, ಇದೊಂಥರ ಬ್ರ್ಯಾಂಡ್ ಆಗ್ಬಿಟ್ಟತ್ರಿ. ಹಿಂಗಾಗಿ ನಮಗೂ ಒಂಥರ ಏನೋ ಒಂಥರ ಒಳಗಿನ ಒಳಗ ಖುಷಿ ಅನ್ಸತ್ರಿ ಇದು. ಏ ನಾಲ್ಕು ಮಂದಿ ಸಂಪರ್ಕ, ನಾಲ್ಕು ಮಂದಿ ಎಲ್ಲರೂ ನಮಸ್ಕಾರ ಸರ್ ನಮಸ್ಕಾರ ಅಂತಾರು. ಇದೊಂಥರ ಏನೋ ಒಂಥರ ನಮಗ ಖುಷಿ ಐತ್ರಿ ಇದ್ರ. ನಾವು ಪ್ರಾಫಿಟ್ ಕಿಂತಾನು ಇದ್ರೊಳಗ ಖುಷಿ ಐತ್ಲಾರ ಅದು ಬಾಳ ಇಷ್ಟ ಪಡ್ತೀವಿ ನಾವು ಇದ್ರೊಳಗೆ.
ಇದು ಎಷ್ಟು ಸೈಜ್ ರೀ ಇದು?
ಇಲ್ಲ ನೋಡ್ರಿ, ಅದು ಎರಡು ಫೂಟ್ ರೀ. ಹಾ ರೀ, ಆಕ್ಚುಲಿ ಮೂರ್ ಫೂಟ್ ತನಕ ಬರ್ತಾವ್ರಿ ಅವು. ಇಲ್ಲಿ ತರಾಕ ಇಳ್ಸಾಕ ಆಗೋದಿಲ್ರಿ.
ಹ್ಮ್.
ಅದನ್ನ ಏನ್ ಮಾಡ್ತೀವಿ ನಾವು,
ಈಗ ಟ್ರಾನ್ಸಾಕ್ಷನ್ ಹೆಂಗ್ ಮಾಡ್ತೀರಿ? ಅವು ಈಗ ಕಂಪ್ನಿಯವ್ರು ಕೊಡ್ತಾರೋ ಏನ್ ನೀವು ಹೆಂಗ್ ಮಾಡ್ಕೊತೀರ?
ಇಲ್ರಿ, ನಾವ್ ಅಲ್ಲಿ ಅಡ್ವಾನ್ಸ್ ಒಂದ್ ದಿವ್ಸ ಮುಂಚಿತವಾಗಿ ಹೋಗಿ ಕಿಶಂದ್ರಿ ನಮ್ಗೆ ಹಿಂಗ್ ಕಲರ್ ಬೇಕು, ಈ ತರ ಬೇಕು, ಇವೆಲ್ಲ ನೋಡ್ರಿ. ನಾವು ನಾವು ಮುಂದೆ ನಿಂತು ಒಂದ್ ದಿವ್ಸ ವಸ್ತಿ ಇದ್ರಿ ಅವ್ರ ಪ್ಯಾಟರ್ನ್ ನೋಡಿ ಅಲ್ಲೇ ರೂಮ್ ಇರ್ತಾರ, ಎಲ್ಲ ವ್ಯವಸ್ಥೆ ಇರ್ತೈತ್ರಿ. ಅಲ್ಲಿ ಇದ್ದ ಕಿಶಿಂದ ನಮ್ಗೆ ಈ ತರ ಕಲರ್ ಬೇಕಂತ ನಾವು ಎಕ್ಸ್ಟ್ರಾ ಮಾಡ್ಕೊಂಡ್ ಬರ್ತೀವಿ.
ಕಸ್ಟಮರ್ ಹೆಂಗ್?
ಕಸ್ಟಮರ್ ಯಾವ ತರ ಡಿಮ್ಯಾಂಡ್ ಮಾಡ್ತಾರೆ ಅವೆಲ್ಲ ಆರ್ಡರ್ ತೊಗೊಂಡಿರ್ತೀವಿ ನಾವು. ಈ ವರ್ಷ ಏನು ಆರ್ಡರ್, ಮುಂದಿನ ವರ್ಷ ಯಾವ ತರ ಬೇಕು ಅನ್ನೋದು ಈ ವರ್ಷ ಬರ್ಸಿ ಹೋಗ್ಬಿಟ್ಟಿರ್ತಾರೆ.
ಈಗ ಅವರು ಪುರಾಣ ಹೊರಗಿನವ್ರು ಇರ್ತಾರೆ. ಈಗ ಉದಾಹರಣೆಗೆ ಕುಂಬಾರಲ್ಲ, ಕುಂಚನೂರು, ಇಲ್ಲಿ ಶಿರೋಳ, ಸಿದ್ದಾಪುರ ಅವ್ರ ಅಂತಾರ, ನಮ್ಗೆ ಟ್ರಾನ್ಸಾಕ್ಷನ್ ಮಾಡಕ್ ಆಗುದಿಲ್ಲ, ನೀವು ನಮ್ಗೆ ನಮ್ಮ ಮನಿಗೆ ತಂದು ಕೊಡ್ತೀರಾ, ನಮ್ಮ ಏರಿಯಾಗ ತಂದು ಕೊಡ್ತೀರಾ, ಟ್ರಾನ್ಸಾಕ್ಷನ್ ಮಾಡ್ ಮಾಡ್ತೀರಾ ಅಂತ ಅವ್ರು ಕೇಳ್ತಾರ.
ಹಾ ರೀ.
ಅದಕ್ಕೆ ಏನ್ರ ಸೌಲಭ್ಯತೆ ಐತೆ ನಿಮ್ಮಲ್ಲಿ?
ಹಾ, ನಮ್ಮಲ್ಲಿ ಹೆಂಗೈತ್ರಿ, ನಮ್ಮಲ್ಲಿ ಬುಸ ಇರ್ತೈತ್ರಿ, ಬಾಕ್ಸ್ ಇರ್ತಾವ್ರಿ. ಬಾಕ್ಸ್ ಇರ್ತಾವ, ನಾವೆಲ್ಲ ರೆಡಿ ಇಟ್ಟೇ ಇರ್ತೀವಿ ಒಂದಿಷ್ಟು ಬಾಕ್ಸ್ ಅಂದ್ರ ಒಯ್ಯಾವ್ರಿಗೆ ಗಾಡಿ ಮ್ಯಾಗ ಬೈಕ್ ಮ್ಯಾಗ ಒಯ್ತಿರ್ತಾರ, ಒಬ್ರ ಬಂದಿರ್ತಾರ. ಅವ್ರ ಏನ್ ಮಾಡ್ತೀರಿ, ಹಿಂಗ ಎಲ್ಲಾ ಕವರ್ನಾಗ ಹಾಕಿಸಿಂದ ಬಾಕ್ಸ್ನಾಗ ಪ್ಯಾಕ್ ಮಾಡಿ ಬಂದೋಬಸ್ತ್ ಮಾಡಿ ಅದಕ್ಕೆ ದಾರ ಕಟ್ಟಿ ಅವ್ರಿಗೆ ಬೈಕ್ ಮ್ಯಾಗ ಇಟ್ಟು ಕೊಡ್ತೀವಿ ನಾವು ಅದು ಒಯ್ಯಿರತ್ತೇಳಿ. ಹಾ, ಅದ ಅದೇ ಅನುಕೂಲ ಭಾಳ ಆಗೈತ್ರಿ ನಮ್ಗೆ ಇಲ್ಲಿದ್ದವ್ರಿಗೆ ಹೋಗಾರ ಬರೋರಿಗೆ ಈ ಕಡೆ ಸೈಡ್.
ಇವು ಇವು ರೇಟ್ ಸೇಮ್ ಏನ್ರಿ?
ಅವೆಲ್ಲ ಆರ್ನೂರ ಐವತ್ತು ರೀ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಪರಿಸರ ಸ್ನೇಹಿ, ಪರಿಸರ ಪ್ರೇಮಿ, ಪೂರ್ತಿ ಪ್ಯೂರ್ ಮಣ್ಣಿಂದ ಮಾಡಿರುವ ವಿಗ್ರಹಗಳು. ಇಲ್ಲಿ ನೋಡ್ರಿ, ಸಾಗರ್ ಪತ್ತಾರ್ ಮತ್ತು ಅನಿಲ್ ಪತ್ತಾರ್, ಇಲ್ಲಿ ಕಲ್ಮೇಶ್ ನಗರ್, ಕುಂಚನೂರ್ ರೋಡ್, ಜಮಖಂಡಿ. ಸ್ನೇಹಿತರೆ, ಇಲ್ಲಿ ಬಂದ್ರಂದ್ರ ನಿಮ್ಗ ಮಣ್ಣಿನಿಂದ ತಯಾರಾದಂತಹ ಪರಿಸರ ಸ್ನೇಹಿ ವಿಗ್ರಹಗಳು ನಿಮಗೆ ಸಿಗ್ತಾವ ಸ್ನೇಹಿತರೆ. ಸುತ್ತಮುತ್ತಲಿನ ಕುಂಚನೂರ್ ಗ್ರಾಮಸ್ಥರಾಗ್ಲಿ ಮತ್ತು ಸುತ್ತಮುತ್ತಲಿನ ಏರಿಯಾ ಕಾಲನಿಯ ನನ್ನ ಆತ್ಮೀಯ ಸ್ನೇಹಿತರು ಎಲ್ಲರೂ ಕೂಡ ಇಲ್ಲಿ ಬರ್ರಿ. ನಿಮ್ಗೆ ಯೋಗ್ಯವಾದ ಅತ್ಯುತ್ತಮವಾದ ವಿಗ್ರಹಗಳು ನಿಮಗ ಸಿಗ್ತಾವ ಸ್ನೇಹಿತರೆ.
ಇವ್ರ ಅನಿಲ್ ಪತ್ತಾರ್ ಅಂತಾರ ನಮ್ಮ ಬ್ರದರ್ ಇವ್ರು.
ನಮಸ್ಕಾರ ಸರ್, ನಮ್ಮ ಚಾನಲ್ ಸ್ವಾಗತ ಸುಸ್ವಾಗತ ಸರ್. ನಮ್ಮ ಪ್ರೇಕ್ಷಕರಿಗೆ ಸಬ್ಸ್ಕ್ರೈಬರ್ಸ್ ಗೆ ನೀವು ಪರಿಚಯ ಮಾಡ್ಕೊರಿ. ಈಗ ನೀವು ಇದು ಸೀಸನ್ ಇರುತ್ತೆ, ಗಣಪತಿ ಸೀಸನ್ ಇರುತ್ತೆ, ಗಣಪತಿ ಸೀಸನ್ ವಿಗ್ರಹಗಳು ಸೇಲ್ ಮಾಡ್ತೀರಿ. ಉಳ್ ಟೈಮ್ದಾಗ ನೀವಿಬ್ರು ಏನು ಜಾಬ್ ಮಾಡ್ತೀರಿ, ಕೆಲಸ ಮಾಡ್ತೀರಿ, ನಿಮ್ ವೃತ್ತಿ ಏನೈತಿ?
ನಮ್ದ ಗೋಲ್ಡ್ ವರ್ಕ್ ಐತ್ರಿ ಸರ. ನಾವು ಮೂರ್ ಮಂದಿ ರೀ ಸರ ಟೋಟಲ್ ಬ್ರದರ್ಗಳು, ನಾನೇ ದೊಡ್ಡವ್ರಿ. ಆಮೇಲೆ ನಾವು ಇದು ಗಣಪತಿ ಸೀಸನ್ ಮುಗಿದ ಕೂಡಲೇ ನಮ್ದು ಗೋಲ್ಡ್ ವರ್ಕ್ ಇರ್ತೈತ್ರಿ. ಏನ್ರಿ ಗೋಲ್ಡ್ ವರ್ಕ್ ಇಡೀ ವರ್ಷ ನಾವು ಗೋಲ್ಡ್ ವರ್ಕ್ ಮಾಡ್ಕೊತಿರ್ತೀವಿ ರೀ. ಗಣಪತಿ ಸೀಸನ್ ಬಂದಾಗ ಮಾತ್ರ ಏನೈತ್ಲೆ ನಾವು ಅಂಗಡಿ ಅವನ ಸೇವಾಕೋಸ್ಕರ ಇದನ್ನ ಅವು ತಂದ ಎಲ್ಲ ಮೂರ್ತಿಗಳನ್ನ ಇಟ್ಟ ಜನರಿಗೆ ಸಾರ್ವಜನಿಕರಿಗೆ ಒಂದ್ ಸ್ವಲ್ಪ ಅನುಕೂಲ ಆಗ್ಲಿ ಅಂತಂದ ಇದನ್ನ ಕೆಲಸ ಮಾಡ್ತೀವಿ ನಾವು. ಒಂದ್ ತಿಂಗಳಂತೂ ಪೂರಾ ಅವನ ಸೇವಾದಾಗ ಇರ್ತೀವಿ ನಾವು. ಬಾಕಿ ಟೈಮ್ ನಾವು ಏನೈತಿಲ್ಲ ಗೋಲ್ಡ್ ವರ್ಕ್ದಾಗ ಬಿಜಿ ಇರ್ತೀವಿ ರೀ ಯಾವಾಗಲೂ.
ಗೋಲ್ಡ್ ವರ್ಕ್ ಅಂದ್ರೆ ಏನ್ ಶಾಪ್ ಐತೇನ್ರಿ? ಏನೋ ಮನೆ
ಇಲ್ರಿ, ನಾವು ಅಂಗಡಿಕಾರರುಗಳು ದಗದ ಮಾಡ್ತೀವಿ ನಾವು. ಅವ್ರ ಆರ್ಡರ್ ಕೊಡ್ತಾರ್ರಿ, ನಾವ್ ಇಲ್ಲಿ ಕುತ್ಕೊಂಡ್ ಕೆಲಸ ಮಾಡಿ ಅದನ್ನ ಹೋಗಿ ಅಂಗಡಿಗೆ ಅವ್ರಿಗೆ ಮುಟ್ಟಿಸ್ಕೊಡೋದ್ರ ಹತ್ರನ. ಆ ಥರನೆಲ್ಲ.
ಸರ, ನೆಕ್ಲೆಸ್, ತಾಳಿ?
ಹಾ, ಯಾವುದೇ ತರ ನಮ್ಮಲ್ಲಿ ಡಿಸೈನ್ ಕೊಟ್ಟರು ಅವ್ರಿಗೆ ಶಾಂಪಲ್ ತೋರಿಸ್ತಾರ ನಮ್ಗ, ಈ ತರ ಡಿಸೈನ್ ಆಗ್ಬೇಕಂತಂದ್ರ ಆ ತರ ನಾವೆಲ್ಲ ಇಲ್ಲೆಲ್ಲ ಮಿಷಿನರಿಗಳು ಅದಾವ ನಮ್ಮ, ಆ ತರ ನಾವು ರೆಡಿ ಮಾಡಿ ಕೊಡ್ತೀವಿ ಆಭರಣಗಳು.
ಇದೇನ ವಂಶ ಪರಂಪರೆ ಬಂದೈತೇನ್ರಿ ನಿಮ್ದು?
ಹಾ ರೀ, ನಮ್ಮ ಅಜ್ಜ ಮುತ್ತಜ್ಜ ಅವರೆಲ್ಲ ಗೋಲ್ಡ್ ವರ್ಕ್ ಮಾಡ್ಕೋತಾ ಇದ್ರಿ. ನಮ್ಮ ಫಾದರ್ ಎಲ್ಲ ಇವು ನಮ್ ಗಣಪತಿ ಮೂರ್ತಿ ಮಾಡ್ತಿದ್ರಿ ಅವ್ರ ಕೈಲಿಂದ ಅವ್ರ ಎಲ್ಲ. ಅವು ಈಗ ಯಾಕ ಮಾಡ್ಲಿ ಹಿಂಗ್ ಚೇಂಜ್ ಆಗ್ಯಾವ್ರಿ, ಎಲ್ಲ ಅಪ್ಡೇಟ್ ಆಗೈತ್ರಿ ಈಗ. ಹಿಂಗಾಗಿ ಜನರ ಜರ ಜಾಸ್ತಿ ಫಿನಿಶಿಂಗ್ ಬಿಡ್ತಾರ್ರಿ. ಹಿಂಗಾಗಿ ನಾವ್ ಏನ್ ಮಾಡ್ತೀವಿ, ಈಗ ರೆಡಿ ಇದ್ದಿದ್ದು ಯಾಕ ಮಾಡ್ಕೋತ ಕುಂಡ್ರು ಅಷ್ಟ್ ಟೈಮ್ ಇಲ್ರಿ ಈಗ. ಈಗ ಜನ ಫಾಸ್ಟ್ ಬಿಡ್ತಾರ್ರಿ ಈಗ. ಮತ್ತ ಯಾಕಂದ್ರ ಮಾಡ್ಕೋತ ಕೂತ್ರ ಅಷ್ಟ್ ಟೈಮ್ನು ಸಾಲಂಗಿಲ್ರಿ. ಹಿಂಗಾಗಿ ನಾವು ರೆಡಿ ತಗೊಂಬರ್ತೀವ್ರಿ, ಮಾಡ್ತೀವ್ರಿ. ಅದ ಪರಂಪರೆನ ಒಂದ್ ಸ್ವಲ್ಪ ನಾವ್ ಮುಂದುವರ್ಸ್ಕೊಂಡ್ ಹೊಂಟೀವ್ರಿ ನಮ್ಮ ಫಾದರ್ದ.
ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನೈತ್ರಿ ನೀವು ಕೊನೆಯದಾಗಿ ಹೇಳ್ಬೇಕಂದ್ರ, ಈ ಪರಿಸರ ಬಗ್ಗೆ ಆಗ್ಲಿ, ಇದ್ರ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ಕೊನೆಯದಾಗಿ ಏನೈತ್ರಿ?
ಆದಷ್ಟು ಪಿ ಒ ಪಿ ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿ, ಇದು ಪರಿಸರ ಸ್ನೇಹಿ ಅಂತಂದ ಗಣಪತಿ ಏನ ಮಣ್ಣಿನ ಅದಾವಲ್ಲ, ಇವ ತಗೊಂಡ ನೀವು ಆದಷ್ಟು ನೀವು ಪೂಜೆ ಮಾಡಿ ಅದ ಗಣಪತಿಗೆ ನೀವು ಇದು ಮಾಡಿದ್ರ ಅಂದ್ರ ಪರಿಸರನು ಚಲೋ ಇರ್ತೈತಿ, ಮತ್ತೆ ಎಲ್ಲಾ ಆರೋಗ್ಯ ಇದೂನು ಇರ್ತೈತ್ರಿ, ಪೂಜಾ ಪೂಜಾಕನು ಶ್ರೇಷ್ಠ ಇರ್ತೈತ್ರಿ ಅದ.
ಪೂಜೆಗೂ ಶ್ರೇಷ್ಠವಾದ
ಹಿಂಗಾಗಿ ಅನುಕೂಲ ಆಗ್ತದ್ರಿ. ಆದಷ್ಟು ಪರಿಸರ ಸ್ನೇಹಿನ ಸ್ವಲ್ಪ ಇದು ಮಾಡ್ರಿ ಅಂತಂದು ಜನರಿಗೆ ನಾವು ವಿನಂತಿ ಮಾಡ್ಕೋದ್ರಿ.
ಮನವಿ ಮಾಡ್ಕೊತೇವೆ.
ಸ್ನೇಹಿತರೆ, ಆದಷ್ಟತೆ ಪಿ ಒ ಪಿನ ಅವಾಯ್ಡ್ ಮಾಡ್ರಿ. ಪಿ ಒ ಪಿ ಅವಾಯ್ಡ್ ಮಾಡಿ ಮಣ್ಣಿನಿಂದ ತಯಾರಾದಂಥ ವಿಗ್ರಹಗಳನ್ನು ಉಪಯೋಗಿಸಿ, ಪರಿಸರ ಸ್ನೇಹ ವಿಗ್ರಹಗಳನ್ನು ಉಪಯೋಗಿಸಿ ಸ್ನೇಹಿತರೆ ಅಂತ ಹೇಳ್ತಾ, ನಿಮಗೆ ಪರಿಸರ ಸ್ನೇಹಿ ವಿ- ವಿ- ವಿಗ್ರಹಗಳು ಬೇಕಾದ್ರ ನಮ್ಮ ಆತ್ಮೀಯ ಸ್ನೇಹಿತರಾದ ಸಾಗರ್ ಪತ್ತಾರ್ ಮತ್ತು ಅನಿಲ್ ಪತ್ತಾರ್ ನಿ- ನಿವಾಸ ಕಲ್ಮೇಶ್ ನಗರ್, ಕುಂಚನೂರು ರೋಡ್, ಜಮಖಂಡಿ ಸ್ನೇಹಿತರೆ. ಅಲ್ಲಿ ಯೋಗ್ಯ ದರದಲ್ಲಿ ನಿಮಗೆ ಸಿಗ್ತಾವು, ಬರ್ರಿ, ಭೇಟಿ ನೀಡ್ರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಂತ ನನ್ನ ಆತ್ಮೀಯ ಸ್ನೇಹಿತರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.